Hi, welcome to my YouTube channel. ಇವತ್ತಿನ ರೆಸಿಪಿ ಏನಪ್ಪಾ ಅಂತಂದ್ರೆ, ನಮ್ಮಪ್ಪ ನನ್ಗೆ ಹೇಳ್ಕೊಟ್ಟಿದಂತ ಫಸ್ಟ್ ಡಿಶ್ ಆಗಿರುವಂತಹ ಮೊಸರಿನ ಪಕೋಡ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಯಾವತ್ತಾದ್ರೂ ಟ್ರೈ ಮಾಡಿಲ್ಲ ಅಂದ್ರೆ ಇವತ್ತೇ ಈ ರೆಸಿಪಿನ ನೋಡಿ ನೀವು ಕೂಡ ಟ್ರೈ ಮಾಡಿ. ಇನ್ನ ಇದಕ್ಕೆ ಏನಪ್ಪಾ ತರಬೇಕು ಅಂತಂದ್ರೆ, ಒಂದು 1/4 ಲೀಟರ್ ಅಷ್ಟು ಮೊಸರು ಬೇಕಾಗುತ್ತೆ. ಮನೇಲಿ ಮಾಡಿರೋ ಮೊಸರು ಆದ್ರೆ ತುಂಬಾ ಅಂದ್ರೆ ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ನನ್ನ ಹತ್ರ ಇರ್ಲಿಲ್ಲ, ಹಾಗಾಗಿ ನಾನು ಪಾಕೆಟ್ ಮೊಸರನ್ನೇ ನಾನು ಪ್ರಿಫರ್ ಮಾಡಿದೀನಿ ಇಲ್ಲಿ. ಇನ್ನ ಇದಕ್ಕೆ ಸಣ್ಣದಾಗ ಹಚ್ಚಿಟ್ಕೊಂಡಿರೋ ಅಂತ ಒಂದ್ 5ರಿಂದ 6 ಈರುಳ್ಳಿನ ಸಣ್ಣದಾಗ ಹಚ್ಚಿಟ್ಕೊಂಡು ಹಾಕೊಂಡಿದೀನಿ. ಅದ್ರ ಜೊತೆಗೆ ಕ್ಯಾರೆಟ್ ನ ಕೂಡ ಒಂದ್ 2 ಕ್ಯಾರೆಟ್ ನ ಕೂಡ ತುರಿದು ಹಾಕೊಂಡಿದೀನಿ. ಅದ್ರ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ನಿಮ್ಮ ಹತ್ರ ಸಬ್ಬಕ್ಕಿ ಸೊಪ್ಪಿದ್ರೆ ಅದನ್ನ ಕೂಡ ಸಣ್ಣದಾಗ ಹಚ್ಚಿ ಸೇರಿಸ್ಕೊಳ್ಳಿ. ನುಗ್ಗೆ ಸೊಪ್ಪಿದ್ರು ಸಹ ಸೇರಿಸ್ಕೊಳ್ಳಿ. ನಾನು ಇದನ್ನ ಯಾವ್ದನ್ನು ನಾನು ಸೇರಿಸಿಲ್ಲ, ನಿಮಗ್ ಬೇಕು ಅಂತಂದ್ರೆ ನೀವು ಸೇರಿಸ್ಕೊಳ್ಳಿ, ಆಯ್ತಾ? ಇನ್ನು ಅದಾದ್ಮೇಲೆ ಸ್ವಲ್ಪ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿನ ಹಾಕೊಂಡಿದೀನಿ. ಇಲ್ಲಿ ಹಸಿಮೆಣಸಿನ್ಕಾಯಿ ಕೂಡ ಹಾಕೋಬಹುದು, ಬಟ್ ನಾನು ಆದ್ರೆ ಖಾರದ ಪುಡಿ ಹಾಕಿದೀನಿ. ಮತ್ತೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಕೂಡ ಹಾಕೊಂಡು ಇವೆಲ್ಲ ಮೊಸರಿನ ಜೊತೆ ಚೆನ್ನಾಗಿ ಬೆರ್ಕೋಬೇಕು. ಆ ತರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಇದು ಮೊಸರಲ್ಲಿ ಚೆನ್ನಾಗಿ ನೆಂದಷ್ಟು ಇನ್ನು ತುಂಬಾ ಅಂದ್ರೆ ತುಂಬಾ ಟೇಸ್ಟ್ ಆಗಿರುತ್ತೆ. ಹಾಗಾಗಿ ಸ್ವಲ್ಪ ಎಲ್ಲ ಇದೆಲ್ಲ ಮೊಸರಿನ ಜೊತೆ ಬೆರ್ಕೊಳ್ಳೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇನ್ನು ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಿದ್ದಾದ್ಮೇಲೆ ನಾವು ಸ್ವಲ್ಪ ಸ್ವಲ್ಪನೇ ಮೈದಾ ಹಸಿಟ್ನ ಯೂಸ್ ಮಾಡಿದೀನಿ ನಾನಿಲ್ಲಿ. ಮೈದಾ ಹಸಿಟ್ನ ಹಾಕೊಂಡು ಪಕೋಡ ಅದಕ್ಕೆ ಬೇಕಾಗೋ ತರ ಚೆನ್ನಾಗಿ ಹಸಿಟ್ನ ನಾದ್ಕೋಬೇಕಾಗುತ್ತೆ. ನಿಮ್ಗೆ ಮೈದಾ ಹಸಿಟ್ ಬೇಡ ಅಂತಂದ್ರೆ ನೀವು ಕಡಲೆ ಹಿಟ್ನೇ ಬೋಂಡಾಗಿ ಯೂಸ್ ಮಾಡ್ತೀವಲ್ಲ, ಅದನ್ನೇ ನಾವು ಅದನ್ನ ಯೂಸ್ ಮಾಡ್ಕೋಬಹುದು. ಇದು ತುಂಬಾ ಅಂದ್ರೆ ತುಂಬಾ ಬೇಗ ಆಗ್ಬಿಡುತ್ತೆ ರೆಸಿಪಿ, ಒಂದು 5 ಮಿನಿಟ್ಸ್ ಅಲ್ಲಿ ಆಗ್ಬಿಡುತ್ತೆ. ನಾವು ಎಣ್ಣೆ ಕಾಯಕ್ ಇಟ್ಬಿಟ್ಟು ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಷ್ಟ್ರಲ್ಲಿ ಎಣ್ಣೆ ಕೂಡ ಬಿಸಿ ಆಗುತ್ತೆ. ಇದನ್ನ ಮಿಕ್ಸ್ ಮಾಡಿ 5 ಮಿನಿಟ್ಸ್ ಇಡ್ಬೇಕು, ಆ ತರ ಏನು ಇಲ್ಲ. ಎಣ್ಣೆ ಕಾಯ ಅಷ್ಟರಲ್ಲಿ ಇದನ್ನ ಪಟ್ ಪಟ್ ಅಂತ ಮಿಕ್ಸ್ ಮಾಡ್ಬಿಟ್ಟು ಡೈರೆಕ್ಟ್ ಆಗಿ ಎಣ್ಣೆಗೆ ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಬಿಟ್ಟು ತೆಗೆದ್ರೆ ಗರಿ ಗರಿ ಆಗಿರೋ ಅಂತಹ ಮೊಸರಿನ ಪಕೋಡ ರೆಡಿ ಆಗ್ಬಿಡುತ್ತೆ. ತುಂಬಾ ಅಂದ್ರೆ ತುಂಬಾ ಟೇಸ್ಟ್ ಆಗಿರುತ್ತೆ. ನಮ್ಮಪ್ಪ ನನಗೆ ಫಸ್ಟ್ ಟೈಮ್ ಮಾಡ್ಕೊಟ್ಟಾಗ ಡಿಫ್ರೆಂಟ್ ಟೇಸ್ಟ್ ಇತ್ತು. ನಾನಂತೂ ತುಂಬಾ ಚೆನ್ನಾಗಿ ತಿಂದಿದ್ದೀನಿ, ನನ್ಗಿನ್ನೂ ನೆನಪಿದೆ, ಸಕ್ಕತ್ತಾಗಿತ್ತು. ಅದೇ ತರನೇ ನಾನು ಇವತ್ತು ಟ್ರೈ ಮಾಡಿದೀನಿ. ನಿಮ್ಗೂ ಕೂಡ ಈ ರೆಸಿಪಿನ ಶೇರ್ ಮಾಡ್ತಿರೋದು. ಟ್ರೈ ಮಾಡಿ ಹೇಗ್ ಬಂದಿತ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಇನ್ನು ಯಾರಾದ್ರೂ ರಿಲೇಟಿವ್ಸ್ ಮನೆಗ್ ಬಂದಿದ್ದಾರೆ ಅಂದಾಗ ದಿಢೀರಂತ ಏನ್ ಮಾಡೋದಂದ್ರೆ ಈ ಪಕೋಡನ ಟ್ರೈ ಮಾಡಿ. ಸೂಪರ್ ಅಂದ್ರೆ ಸೂಪರ್ ಆಗಿರುತ್ತೆ. ಅವ್ರಿಗೂ ಕೂಡ ಡಿಫ್ರೆಂಟ್ ಟೇಸ್ಟ್ ಗೊತ್ತಾಗುತ್ತೆ. ಸಖತ್ತಾಗಿತ್ತು, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಮಿಸ್ ಮಾಡ್ದೆ ಟ್ರೈ ಮಾಡ್ಬಿಟ್ಟು ಹೇಗ್ ಬಂದಿತ್ತು ಅಂತ ಹೇಳ್ಬಿಟ್ಟು ನನ್ಗೆ ಕಮೆಂಟ್ ಮಾಡಿ, ಆಯ್ತಾ? ಮಿಸ್ ಮಾಡ್ಬೇಡಿ. ಇನ್ನು ಯಾರೆಲ್ಲ ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅಂಡ್ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಕೂಡ ನನ್ನ ವಿಡಿಯೋಸ್ ನ ಶೇರ್ ಮಾಡಿ. ಇನ್ನು ಏನೆಲ್ಲ ಚೇಂಜಸ್ ಬೇಕು ಅಂತಂದ್ರೆ ಅದನ್ನ ಸಹ ಕಮೆಂಟ್ ಮಾಡಿ. ಬೆಲ್ ಐಕಾನ್ ಕ್ಲಿಕ್ ಮಾಡಿದ್ರೆ ನನ್ನ ಎಲ್ಲಾ ವಿಡಿಯೋಸ್ ನೋಟಿಫಿಕೇಶನ್ಸ್ ನಿಮ್ಗೆ ಬರ್ತಿರುತ್ತೆ. Thanks for watching. Thank you all.